ಹಾಂ
ಹೆಚ್ಚು ಕಮ್ಮಿ ಒಂದು ಎಂಟು ವರ್ಷ ಆಯ್ತು ನಾವು ಅಡ್ಡಾಡಕತ್ತಿ.
ಹಾಂ
ಇಲ್ಲಿ ಕರ್ಜಿಗಿಯಿಂದ ಸುಮಾರು ಡೊಂಬೂರು ಮತ್ತೂರು, ಹಿರೇಮಳ್ಳಿ, ಚಿಕ್ಕಮಳ್ಳಿ ಮಟನ ಯಾವ ರೋಡು ಸರಿ ಇಲ್ಲ.
ಹಾಂ ಹ್ಞೂ
ಇದು ಒಂದೇ ಅಂತ ಹೇಳತ್ತಲ್ಲ, ಸ್ಪೆಸಿಫಿಕ್ಕಾಗಿ ಈ ಹಾವೇರಿಯಿಂದ ಸಿಕ್ಕಾಪಟ್ಟೆ ಅಧಿಕಾರಿಗಳು ಮತ್ತು M L A M ಪಿಗಳು ಎಲ್ಲರೂ ಅಡ್ಡಾಡ್ತಾರೆ.
ಹಾಂ
ಯಾರಿಗೂ ಗೊತ್ತಿಲ್ಲ ಈ ರೋಡ್ ಹಿಂಗೈತೆ ಅನ್ನೋದು.
ಹಾಂ
ಆನಂತರ ಹಿರೇಮುಗುದಿರಿಂದ ನೀವು ಡೊಂಬೂರು ಮತ್ತೂರು ಹೋಗುವಾಗ ಬ M L A M ಪಿಗಳು ಸಿಕ್ಕಾಪಟ್ಟೆ ಅಡ್ಡಾಡಿದಾರೆ.
ಹಾಂ
ಅವ್ರ ಕಾರ್ಗಳು ಬಂದದವು ಇಲ್ಲ ಅನ್ನೋದು ಗೊತ್ತಿಲ್ಲ.
ಹಾಂ
ಆ ಸೈಡ್ ಈ ಸೈಡ ಇದು ಏನಂದ್ರೆ ಜಾಲಿ ಅವೆಲ್ಲ ನಮ್ಗೆ ಹೋಗಾಕ ಇದಕ್ಕೆ ಬರ್ತೈತಿ.
ಹ್ಞೂ ಹ್ಞೂ
ಸಾಯಂಕಾಲ ಹೊತ್ತು ಹೆಣ್ಮಕ್ಳು ಹತ್ತಿಸ್ಕೊಂಡು ಹೋಗಕ್ಕೆ ಆಗಂಗಿಲ್ಲ.
ಅಲ್ಲ, ಈ ಕಡೆ ಚುನಾವಣೆ ಸಂದರ್ಭ ಬಿಟ್ಟು ಎಮ್ ಎಲ್ ಎಗಳು ಬರ್ತಾರ ಬರೋದೇ ಇಲ್ರಿ?
ಅಷ್ಟು ಒಟ್ಟ ಬರಂಗಿಲ್ಲ ರೀ, ಬರಂಗಿಲ್ಲ ರೀ, ಬರಂಗಿಲ್ಲ.
ಹಾಂ, ಈ ರೋಡ್ ರೋಡ್ ನೋಡೋದು ಎರಡನೇ ಪ್ರಶ್ನೆ, ಬರೋದೇ ಇಲ್ಲ. ಹಾಂ
ಆನಂತರ ಯಾವುದು ಏನು ಕಾರ್ಯಕ್ರಮ ಆಗಿರ್ತಾವೆ ಅನ್ನೋದು ಯಾರಿಗೂ ಗೊತ್ತಿರಂಗಿಲ್ಲ ಇಲ್ಲಿ.
ಹಾಂ ಹಾಂ ಹಾಂ
ಈಗ ರೋಡಿಗೆ ಫಂಕ್ಷನ್ ಆಗಿರ್ತವೆ, ಯಾರು ಇರ್ತಾರೋ ಇಲ್ಲೋ ಇಲ್ಲೋ ಏನು ಗೊತ್ತಿರಂಗಿಲ್ಲ, ಆಗೈತೋ ಇಲ್ಲೋ ಏನು ಯಾವುದೂ ಗೊತ್ತಿಲ್ಲ.
ದುಡ್ಡು ಸ್ಯಾಂಕ್ಷನ್ ಆಗೈತೆ ಇಲ್ಲೋ ಆಗಿಲ್ವೋ? ಹಾಂ
ಆನಂತರ ಯಾರು ಶಂಕ್ಷನ್ ಆಗೈತಿ, ಶಂಕ್ಷನ್ ಆದ್ರೆ ಯಾರು ಯಾರು ಮಾಡ್ಸಕತ್ತಾರ ಅನ್ನೋದು ಏನು ಗೊತ್ತಿರಂಗಿಲ್ಲ.
ಹ್ಞೂ
ಈಗ ಮಳೆಗಾಲ ಆಯ್ತಲ್ರಿ, ಕರ್ಜಿಗಿಯಿಂದ ಆ ಸೈಡ್ ರೋಡ್ನ್ಯಾಗ ಅಲ್ಲಿ ಫಾರೆಸ್ಟ್ ಆಫೀಸ್ ಐತಿ, ಅಂದ್ರೆ ಅಂದ್ ಅಲ್ಲಿ ಕೇಂದ್ರೀಯ ವಿದ್ಯಾಲಯ ಐತಿ.
ಹ್ಞೂ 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 ಹೌದು. ಹ್ಞೂ
ಬೇಕಂದ್ರೆ ಈಗ ಹೋಗುತ್ತೆ ಎರಡು ಸಲ ನೀವು ನೋಡ್ರಿ, ಎರಡೆರಡು ರೋಡ್ ಆರಾಮ್ ಒಂದು ಐದು ಐದು ಐದೈದು ಮಂದಿ ಹುಗಿಬೋದು ಅಲ್ಲಿ.
ಹ್ಞೂ ಹ್ಞೂ ಅಷ್ಟು ಸ್ಪೇಸ್ ಐತಿ.
ಅಂದ್ರೆ ಅಷ್ಟು ಸ್ಪೇಸ್ ಐತಿ, ಅಷ್ಟು ತೆಗ್ಗನ ಅದಾವ ಅಲ್ಲಿ.
ಹ್ಞೂ ಹ್ಞೂ
ಅಲ್ಲಿ ಚ ಸಣ್ಣ ಮಕ್ಕಳು ಅಡ್ಡಾಡ್ತವು, ಸ್ಕೂಲ್ ವ್ಯಾನ್ಗಳು ಬರ್ತವು.
ಹ್ಞೂ ಹ್ಞೂ
ಆನಂತರ ಅಲ್ಲಿ ಗೌರ್ಮೆಂಟ್ ಆಫೀಸನ್ನು ಅದಾವು.
ಹ್ಞೂ ಹ್ಞೂ
ಅಲ್ಲಿ ಯಾವ್ರು ಏನು ಕನಿಕರ ಇಲ್ಲ. ಈ ಸೈಡ್ ಅಂತೂ ಬಿಡ್ರಿ, ಇದು ಹೊಳಿ ಹೋಗ್ತೈತಿ ಅಂತಂದು ಹೇಳ್ತಾರೆ.
ಹ್ಞೂ
ಹೊಳಿ ಹೋಗೋದು ಅಷ್ಟೇ ಗೊತ್ತು ಅವ್ರಿಗೆ, ಮುಂದ್ಗಡೆ ಏನಾಗೈತಿ ಏನಂತಂದು ಯಾವುದೇ ಸ್ಪೆಸಿಫಿಕ್ ಆಗಿ ರೋಡ್ ಕರೆಕ್ಟಾಗೇನೇ ಇಲ್ಲ ಇಲ್ಲಿ.
ಹ್ಞೂ
ಈ ಸೈಡ್ ರೋಡ್, ಈ ಭಾಗದಾಗ ರೋಡ್ಗಳು ಯಾವುದೂ ಸರಿ ಇಲ್ಲ.
ಹ್ಞೂ
ಆನಂತರ ಇದು ಒಂದು ದಿನದ ಮಾತಲ್ರಿ, ಸಾರ್ವಜನಿಕರು ಭಾಳ ಅಂದ್ರೆ ಭಾಳ ಕಷ್ಟಪಡತ್ತಾರ ರೋಡಿನ ಸಂಬಂಧ.
ಹ್ಞೂ ಹ್ಞೂ ಈ ಧೂಳು ಕುಡ್ದ ಅವರು ಒಂದರ್ಧ ಜಡ್ಡಿ ಬಿದ್ದಂಗೆ.
ಆನಂತರ ಈ ಹಾಂ ಜಡ್ಡಿ ಬೀಳ್ತಾರೆ ರೀ.
ಹ್ಞೂ
ಇವಾಗ ಯಾರ ಒಂದು ಸಣ್ಣ ವಯ ಹಳ್ಳಿ ಒಳಗೆ ಮುದುಕರು ಯಾರು ಹತ್ತಿಸ್ಕೊಂಡು ಹೋಗ್ಬೇಕಂತಂದ್ರೆ ಸುಮಾರು ಸಲ ಆಕ್ಸಿಡೆಂಟ್ಗಳಾಗಿ ಬಿದ್ದು ಬಿದ್ದಿದ್ದಾರೆ.
ಹ್ಞೂ
ಅವ್ರು ಏನು ಮಾಡೋಕ್ಕಾಗಲ್ಲ, ಹಂಗೆ ಸುಮ್ಕೆ ಅವ್ರ ಪಾಡಿಗೆ ಅವ್ರು ಎದ್ದು ಹೋಗೋದು.
ಹ್ಞೂ
ಈ ರೋಡ್ ಮಾತ್ರ ಇದು ನಾ ಎಂಟು ವರ್ಷ ಆತ್ರಿ ಅಡ್ಡಾಡಕತ್ತಿಲ್ಲ, ಎಂಟು ವರ್ಷದಿಂದ ಹಿಂಗೈತಿ ಇದು, ಯಾವುದೇ ಬದಲಾವಣೆ ಆಗಿಲ್ಲ. ಇದು ಒಬ್ಬ ಒಬ್ಬ ಎಮ್ ಎಲ್ ಎ, ಇಬ್ಬರು ಎಮ್ ಎಲ್ ಎ, ಎಷ್ಟು ಜನ ಎಮ್ ಎಲ್ ಎಗಳು ಆಗಿ ಹೋದ್ರು ಎಲ್ಲ ರೋಡ್ ಯಾರಿದ್ದಾಗೂ ಎಲ್ಲಾರು ಇದ್ದಾಗೂ ಹಿಂಗೈತಿ ರೋಡ್.
ಇದು ಬ್ರ್ಯಾಂಡ್ ಆಗಿಬಿಟ್ಟತೇನ್ರಿ, ಯಾವ ಎಮ್ ಎಲ್ ಎಗಳು ಬಂದ್ರೆ ಇದು ಹಿಂಗೆ ಇರ್ಬೇಕು.
ಹಾಂ ಬ್ರಾ ಇದು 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 ಇಷ್ಟ ಹಿಂಗೈತಿ.
ಇದು ಮಾತ್ರ ಯಾವಾಗಲೂ ಹಿಂಗ ಐತ್ರಿ ಇದು.
ಯಾವುದೇ ರಾಜಕಾರಣಿಗಳು ಬಂದ್ರು ಹಿಂಗೈತಿ. ಈ ರೋ ಇದು ಕರ್ಜಗಿ ದಟಾಯ ಮಠ ಮತ್ತು ಇದ್ರ ಮಠ, ಅಲ್ಲಿ ಇದ್ರ ಮಠ ಏನು ಮೇನ್ ಸರ್ಕಲ್ ಅಂತಲ್ಲಿ ಇದ್ರ ಹತ್ರ ಏನು ಡಯಟು ಮತ್ತಂದ್ರೆ ಅಲ್ಲಿ ಫಾರೆಸ್ಟ್ ಆಫೀಸ್ ಕಡೆಗೆ ಒಂದು ಎರಡು ಮೂರು ತೆಗ್ಗು ಮಳೆ ಬರ್ತೈತಿ.
ಹ್ಞೂ ಮೇನ್ ಸರ್ಕಲ್ಗೆ, ಸ್ಟೇಷನ್ ರೋಡ್ಗೆ. ಹಾಂ ಹಾಂ
ಪಾಪ ಅವ್ರು ಏನು ಮಾಡ್ತಾರೆ ಅಂತಂದ್ರೆ ಮಳೆ ಬಂದ ಬಳಿಕ ಅದಕ್ಕೆ ಗೊರ್ಚ್ ಹಾಕಿ ಮುಚ್ಚಿಬಿಡ್ತಾರೆ.
ಹಾಂ
ನೆಕ್ಸ್ಟ್ ಮುಂದೆ ಅದು ಮತ್ತೆ ಅನುದಾನ ಬಂದಾಗ ನೋಡಿದ್ರ ಆತಂತಂದು ಯಾರು ಅನುದಾನ ಯಾರಿಗೇನು ಗೊತ್ತಿಲ್ಲ,
ಅಲ್ಲ, ಈಗ ಅನುದಾನ ಬಂದಿದ್ದು ಗೊತ್ತಾಗವಲ್ದು, ಹೋಗಿದ್ದು ಗೊತ್ತಾಗವಲ್ದು ಅಂದಂಗೆ ಆಗ್ಯದ ಈಗ.
ಏನು ಗೊತ್ತಾಗ ಏನು ಗೊತ್ತಾಗತ್ತಿಲ್ಲ ಬಿಡ್ರಿ ಸರ್. ಅದ್ರ ಬಗ್ಗೆ ಮಲ್ಲಿಕಾರ್ಜುನ್ ಅಂತಂದು ಡೊಂಬೂರು ಮತ್ತೂರವ್ರು ನಾವು.
ಸರ್, ತಮ್ಮ ಹೆಸರು?